ಇದೇನೈತಿ ಈ ರೀತಿ ಬೆಂಡ ತೆಳು ಬರ್ತೈತಿ. ಮತ್ತೆ ಈ Advanta seven five one ಏನೈತಿ ಎಕರೆಗೆ ಎರಡು ಪ್ಯಾಕೆಟ್ ಹಾಕ್ಬೇಕು. ಎರಡು ಪ್ಯಾಕೆಟ್ ಹಾಕೋದ್ರಿಂದ ಏನಾಗತ್ತಿ ಇಪ್ಪತ್ತೊಂಬತ್ತು ಸಾವಿರ ಸಸಿ ಏನೈತಿ ಒಂದು ಎಕರೆ ಕುಂದಿರ್ತಾವ. ಅದ್ರಾಗ ಏನೋ ನಾಲ್ಕೈದು ಸಾವಿರ ಸಸಿ ಗಳ್ಯಾಕ ಎದಕ್ಕರೆ ದನಗಳಿಗೆ ಕಡ್ದು ಹೋದ್ರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಸಿ ಇಪ್ಪತ್ತೈದು ಸಾವಿರ ಸಸಿ ಕುಂತಂತರ ಒಂದು ಇಳು ಎಕರೆಗೆ ಇಳುವರಿ ನಲ್ವತ್ತು ತನಕ ಬೀಳ್ತೈತಿ.
ಎಷ್ಟು ಲಾಸ್ಟ್ ಒಂದು
ದೇವಾಪುರ ಗ್ರಾಮದ ಎಲ್ಲ ರೈತರಿಗೆ ನಮಸ್ಕಾರಗಳು. ಈಗ ನಾ ಅಡ್ ಪಿ ಎಸ್ ಸಿ Advanta ಕಂಪ್ನಿಯಿಂದ ಈ ಒಂದು ಗ್ರಾಮಕ್ಕೆ ಆಗಮಿಸಿದ್ದೇನೆ. ಏನಪ್ಪಾ ಅಂತಂದ್ರೆ ಈ ಒಂದು ಬೀಜದ ಬಗ್ಗೆ ಆ ರೈತರಿಗೆ ಒಂದು ತಿಳಿಸಿ ಹೇಳಕ್ಕೆ ಬಂದಿದ್ದೇನೆ. ಈ ಒಂದು Advanta P S C seven five one ಈ ಒಂದು Advanta ಕಂಪ್ನಿ ಒಳಗೆ ಒಂದು ನಾಲ್ಕು ಥರ ಬರ್ತಾವೆ. ಒಂದು ಸೆವೆನ್ ಫೈವ್ ಒನ್ ಸಬ್ಸಿಡಿ ಬರ್ತೈತಿ, ಸೆವೆನ್ ಫೋರ್ ಒನ್ ಅಂಗಡಿ ಬರ್ತೈತಿ. ಮತ್ತು ಇದಕ್ಕಿಂತ ಇಳುವರಿ ಜಾಸ್ತಿ ಯಾವ್ದು ಬರ್ತೈತಪ್ಪ ಅಂದ್ರೆ ಸೆವೆನ್ ಫೋರ್ ಒನ್ ಬರ್ತೈತಿ. ಯಾಕಂದ್ರೆ ಎಕರೆಗೆ ನಲ್ವತ್ತು ಕ್ವಿಂಟಲ್ ಬರ್ತೈತಿ.
ಹಾಂ ಹಾಂ ಬರ್ತದೆ ಬಂದೈತೆ.
ಮತ್ತು ಈ ರೀತಿ Advanta P S seven five one ಹಾಕು ಬಿತ್ತ ಮೇನ್ ರೈತರಿಗೆ ಏನಪ್ಪ ಅಂದ್ರೆ ಬಿತ್ತು ವಿಧಾನ ಜಾ ಮೇನ್ ಬಿತ್ತು ವಿಧಾನ ಯಾವ ರೀತಿ ಹಾಕ್ಬೇಕಪ್ಪ ಅಂದ್ರೆ ಕಾಳಿಂದ ಕಾಳಿಗೆ ಒಂಬತ್ತು ಇಂಚ್ ಹಾಕ್ಬೇಕು, ಸಾಲಿನ ಸಾಲಿಗೆ ಇಪ್ಪತ್ನಾಲ್ಕು ಇಂಚ್ ಹಾಕ್ಬೇಕು. ಇಪ್ಪತ್ನಾಲ್ಕು ಇಂಚ್ ಹಾಕೋದ್ರಿಂದ ಏನಾಗತ್ತಿ, ಗಾಳಿ ಆಡ್ತೈತಿ, ಒಂದ ಸಮ ತೆನೆ ಹೊಡ್ತೈತಿ. ಮತ್ತು ಸ ಹತ್ತಿ ಕಾಳಿಂದ ಕಾಳಿಗೆ ಹತ್ತಿ ಹಾಕೋದ್ರಿಂದ ಒಂದು ಎಕರೆದೊಳಗೆ ಸಸಿಗಳ ಸಂಖ್ಯೆ ಜಾಸ್ತಿ ಹೊಂತೈತಿ.
ಸ್ವಲ್ಪ ಸಣ್ಣ ಬಾ
ಹಿಂಗಾಗಿ ಏನೈತಿ ಒಂದು ಎಕರೆಗೆ ಇಳುವರಿ ನಲ್ವತ್ತು ಕ್ವಿಂಟಲ್ ತನಕ ಬರ್ತೈತಿ,
ಬಾರಪ್ಪ ಕುಂಡ್ರ ಬಾ.
ಒಂದು ಎಕರೆಗೆ ಇಳುವರಿ ನಲ್ವತ್ತು ಕ್ವಿಂಟಲ್ ತನಕ ಬಂತು.
ನಲ್ವತ್ತು ಕ್ವಿಂಟಲ್ ತನಕ ಇಳುವರಿ ಬರ್ತದೆ.
ಹಾಂ ಹಾಂ ಹಾಂ
ಹಾಗಾಗಿ ಈ ಒಂದು seven five one Advanta P S seven five one ಎಲ್ಲ ರೈತರು ಹಾಕಿ ಹೆಚ್ಚಿಗೆ ಇಳುವರಿ ತಗೋಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಹಂಗೆ ಒಂದು ಸಲ ಡಯಾಗ್ರಾಮ್ ತೋರಿಸ್ಕೊಡ್ರಿ ನೀವು. ಹೇಳ್ರಿ ಹಂಗೆ.
ಇದು ನೋಡ್ರಿ,
ನೀವು ಇಲ್ಲಂದ್ರ ಅಲ್ಲಿ ದಂಡ ನಿಂದ್ರ.
ಹಾಂ ಸರ್.
ಇದು ಒಂಬತ್ತು ಕಾಳಿಂದ ಕಾಳಿಗೆ ಏನದ್ರಿ ಒಂಬತ್ತು ಇಂಚ್, ಸಾಲಿಂದ ಸಾಲಿಗೆ ಏನದ ಇಪ್ಪತ್ನಾಲ್ಕು ಇಂಚ್.
ಹಾಂ ಸರ್.
ಈ ರೀತಿ ಹಾಕ್ಬೇಕು, ಕಾಳಿಂದ ಕಾಳಿಗೆ ಒಂಬತ್ತು ಇಂಚ್.
ಸಾಲಿಂದ ಸಾಲಿಗೆ ಇಪ್ಪತ್ನಾಲ್ಕು ಇಂಚು, ಕಾಳಿಂದ ಕಾಳಿಗೆ ಒಂಬತ್ತು ಇಂಚು.
ಮತ್ತು ಇದ್ರದ್ದು ಏನು ವಿಶೇಷಪ್ಪ ಅಂತಂದ್ರೆ ತೆಳವಾದ ಬೆಂಡ ಬರ್ತೈತಿ.
ಹಾಂ ಹಾಂ
ನಾವಿಲ್ಲಿ ನೋಡ್ಬೋದು, ನೀವು ಪ್ರತ್ಯಕ್ಷವಾಗಿ ತೋರ್ಸಾಕ್ತೀನಿ. ಒಂದ್ ಇಂಚ್ ಪೈಪ್ನಾಗ ಇದ್ರದ್ದು ಬೆಂಡ ಏನೈತಿ ಪಾಸ್ ಆಕತಿ.
ಹಾಂ ಹಾಂ.
ಹಾ ಇಲ್ಲಿ ನೋಡ್ರಿ, ಈ ರೀತಿ ತೆಳವಾದ ಬೆಂಡ ಬರೋದ್ರಿಂದ ರೈತರಿಗೆ ಏನೈತಿ ಇಳುವರಿ ಜಾಸ್ತಿ ಹೊಂತೈತಿ. ಹದಿನಾರು ಸಾವಿರ ಕಾಳು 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 ಇರ್ತಾವ್ರಿ ಒಂದು ಪ್ಯಾಕೆಟ್ಗೆ.
ಒಂದು ಪ್ಯಾಕೆಟ್ದಾಗ ಹದಿನಾರು ಸಾವಿರ ಕಾಯಿ.
ಹಾಂ, ಇದೇನೈತಿ ಈ ರೀತಿ ಬೆಂಡ ತೆಳು ಬರ್ತೈತಿ. ಮತ್ತೆ ಈ Advanta seven five one ಏನೈತಿ ಎಕರೆಗೆ ಎರಡು ಪ್ಯಾಕೆಟ್ ಹಾಕ್ಬೇಕು. ಎರಡು ಪ್ಯಾಕೆಟ್ ಹಾಕೋದ್ರಿಂದ ಏನಾಗತ್ತಿ ಇಪ್ಪತ್ತೊಂಬತ್ತು ಸಾವಿರ ಸಸಿ ಏನೈತಿ ಒಂದು ಎಕರೆ ಕುಂದಿರ್ತಾವ. ಅದ್ರಾಗ ಏನೋ ನಾಲ್ಕೈದು ಸಾವಿರ ಸಸಿ ಗಳ್ಯಾಕ ಎದಕ್ಕರೆ ದನಗಳಿಗೆ ಕಡ್ದು ಹೋದ್ರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಸಸಿ ಇಪ್ಪತ್ತೈದು ಸಾವಿರ ಸಸಿ ಕುಂತಂತರ ಒಂದು ಇಳು ಎಕರೆಗೆ ಇಳುವರಿ ನಲ್ವತ್ತು ತನಕ ಬೀಳ್ತೈತಿ.
ಎಷ್ಟು?